ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬೇಳೆನೇ ಹಾಕ್ದಿರ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇಲ್ಲಿ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಇಷ್ಟು ಸೊಪ್ಪು ಇದು ಯಾಕಂದರೆ ಬೇಳೆ ಹಾಕಲ್ಲ, ಸೊಪ್ಪು ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ಕಾಬಲ್ ಕಳೆ ಅಂತೀನಿ, ಕಡಲೆಕಾಳು, ಬ್ರೌನ್ ಕಡಲೆಕಾಳು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಬೆಳ್ಳುಳ್ಳಿ ದಪ್ಪದ 2 ಟೊಮೊಟೊ, ಹುಣ್ಸೆಹಣ್ಣು ಸ್ವಲ್ಪ, ಒಂದು ಈರುಳ್ಳಿ, ಮೆಣಸಿನ್ಕಾಯಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು. ಒಂದು ಬೆಳ್ಳುಳ್ಳಿ ಫುಲ್ಲು, ಒಂದು ಚಿಕ್ಕದೊಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಒಣಗಿದ ಮೆಣಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಬೋದು, ಇಲ್ಲ ಫುಲ್ಲು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, ಇಲ್ಲ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಬೋದು. ಇಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಬೇಕು. ಇಲ್ಲಿ ಡಬ್ಬದಲ್ಲಿ ಹಂಗೆ ಇದೆ, ಹಂಗೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇವಾಗ ಇದು ಬರೀ ಇಲ್ಲಿ ಸ್ಟವ್ ಅಂಟಿಸಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೇನೆ ತೊಳೆದಿಟ್ಕೊಂಡಿದ್ದೀನಿ ಸೊಪ್ಪನ್ನ. ಎಲ್ಲ ಸೊಪ್ಪು ಇದಕ್ಕೆ ಹಾಕೊಂಡ್ಬಿಡೋಣ. ವಿಡಿಯೋ ಲೆಂತ್ ಆಗತ್ತಲ್ಲ, ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಎಲ್ಲ ತೊಳೆದು ತೊಳೆದು ಇಟ್ಕೊಂಡಿದ್ದೀನಿ. ನೋಡೋಕೆ ಇಷ್ಟು ಸೊಪ್ಪು ಇರುತ್ತೆ, ಆಮೇಲೆ ಬೆಂದ ಮೇಲೆ ಅದು ಸ್ವಲ್ಪ ಸ್ವಲ್ಪ ಆಗುತ್ತೆ ನೋಡಿ ಸಾರು. ನಾನು ಏನಕ್ಕೆ ಈ ಥರ ಮಾಡ್ತಿದ್ದೀನಿ ಅಂದರೆ ಬಸ್ಸಾರಿಗೆ ಅಂತ ತಂದಿದ್ದು ನಾನು ಸೊಪ್ಪು. ಇವತ್ತು ಶನಿವಾರ ಭಾನುವಾರ ಅಮಾವಾಸ್ಯೆ ಅಲ್ವಾ ಅಂತ ಅಂದ್ಬಿಟ್ಟು ಅಮಾವಾಸ್ಯೆ ದಿವಸ ನಾನು ಬಸ್ಸಾರೆಲ್ಲ ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಉರಿತೀವಲ್ಲ, ಅದಕ್ಕೆ ನಾನು ಅಮಾವಾಸ್ಯೆಗೆ ಪೌರ್ಣಮಿಗೆಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಮರ್ತ್ಬಿಟ್ಟು ತಂದ್ಬಿಟ್ಟಿದ್ದೀನಿ. ನಾನೇನು ಅಂದ್ಕೊಂಡೆ, ಭಾನುವಾರನೂ ಸೋಮವಾರ ಅಮಾವಾಸ್ಯೆ ಅಂತ ನಾನು ಅಂದ್ಕೊಂಡೆ. ಆಮೇಲೆ ಕ್ಯಾಲೆಂಡ್ರ್ ನೋಡಿದ್ರೆ ಶನಿವಾರ ಭಾನುವಾರ ಅಂತಿತ್ತು. ಅದಕ್ಕೆ ಸರಿ ನಾ ಸೊಪ್ಪು ಬಿಡಿಸಿ ಇಟ್ಬಿಟ್ಟು ನಾವು ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು ಇನ್ನು ಮಾಡಿನೂ ವೇಸ್ಟ್ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ಇನ್ನು ಸೋಮವಾರದವರೆಗೂ ಹಂಗೆ ಇಟ್ಟರೆ ಚೆನ್ನಾಗಿರಲ್ಲ. ಅದಕ್ಕೆ ಇವಾಗ ನೋಡಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಅರಿಶಿನ, ಈರುಳ್ಳಿ, ಹುಣಸೆಹಣ್ಣು, ಮೆಣಸಿನ್ಕಾಯಿ ಖಾರಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು, ಬೆಳ್ಳುಳ್ಳಿ, ಈಗ ಜೀರಿಗೆ ಒಂದು ಸ್ಪೂನ್ ಅಷ್ಟು ಹಾಕೊಳ್ಳೋಣ. ನಾವು ಸಾಸಿವೆ ಎಲ್ಲ ಹಾಕೊಂತೀವಲ್ಲ, ಆ ಸ್ಪೂನಲ್ಲಿ ಹಾಕೊಂಡ್ರು ಸಾಕು. ಇಲ್ಲಿ ನೋಡಿ ಇಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಜೀರಿಗೆ ಹಾಕಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಗೆ ಇಷ್ಟು ಸಾಕು. ಸೊಪ್ಪು ಇನ್ನು ಬೆಂದ್ರೆ ಅದು ಕಮ್ಮಿ ಆಗುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಟೊಮೊಟೊನು ತೊಳೆದಿಕ್ಕೊಂಡಿದ್ದೀನಿ. ಟೊಮೊಟೊ ಕಟ್ ಮಾಡಿ ಹಾಕ್ತೀನಿ ರೀ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಟೊಮೊಟೊ ಇದ್ರಲ್ಲಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ನೀರು ಹಾಕೊಂಡ್ಬಿಡೋಣ. ಒಂದೆರಡು ಗ್ಲಾಸಷ್ಟು ನೀರು ಹಾಕೊಂಡು ಈ ಥರ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಅನ್ನಕ್ಕೆ ಎರಡಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ ಈ ಥರ ಸಾರು. ಇನ್ನು ಇದಕ್ಕೆ ಸಾಲ್ಟ್ ಹಾಕೊಂಡ್ಬಿಡೋಣ. ಸಾಲ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು. ಇವಾಗ ಇಲ್ಲಿ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇಲ್ಲ, ಇಲ್ಲಿ ಕುಕ್ಕರಲ್ಲೇ ಇಟ್ಕೊಂಡಿರೋದು. ಬಟ್ ನಾನು ಮುಚ್ಚಳ ಹಾಕ್ತಾ ಇಲ್ಲ. ನಮ್ಮ ಪಾತ್ರೆಯಲ್ಲೇ ಮಾಡೋಣ ಅಂತಂದರೆ ಇದು ಕಾಣಿಸುತ್ತೋ ಇಲ್ವೋ ಸರಿಯಾಗಿ, ಪಾತ್ರೆ ಸ್ವಲ್ಪ ಹಳ್ಳ ಇರುತ್ತಲ್ಲ ಅದಕ್ಕೆ ಕಾಣಿಸುತ್ತೋ ಇಲ್ವೋ ಅಂದ್ಬಿಟ್ಟು ಈ ಥರ ಅಗಲ ಪಾತ್ರೆನಲ್ಲಿ, ಕುಕ್ಕರ್ ಪಾತ್ರೆನಲ್ಲಿ ಇಟ್ಕೊಂಡಿದ್ದೀನಿ. ಹಳೇದಿತ್ತಲ್ಲ ಅದರಲ್ಲೇ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಇವಾಗ ಇಷ್ಟು ಹಾಕಿ ಬಿಟ್ಟಿದ್ದೀನಿ. ಇದು ಬೇಯ್ಕೊಂಡ್ಲಿ ಇದು ಚೆನ್ನಾಗಿ. ಇದು ಬೆಂದಿದ ತಕ್ಷಣ ಇವಾಗ ನೋಡಿ 2 ಗ್ಲಾಸ್ ನಾನು ನೀರು ಹಾಕಿರೋದು. ಬೇಕಂದರೆ ನಮಗೆ ಸಾರು ಜಾಸ್ತಿ ಬೇಕು ಅಂತಂದರೆ ನಾವು ಇನ್ನೂ ಹಾಕ್ಕೊಬೋದು. ನೋಡಿ ಈ ಥರ ಹಾಕಿ ಬಿಟ್ಬಿಡೋದಷ್ಟೇ. ಮಿಕ್ಸ್ ಅದೇ ಆಗತ್ತೆ. ಇದು ಬೇಯೋ ಟೈಮಲ್ಲಿ ಅದೇ ಮಿಕ್ಸ್ ಸ್ವಲ್ಪ ಎಲ್ಲ ಸೊಪ್ಪೆಲ್ಲ ಇದಾದಮೇಲೆ ಮೆತ್ತಗಾದ್ಮೇಲೆ ಎಲ್ಲ ಇದಾಗತ್ತಲ್ಲ, ಆವಾಗ ಮಿಕ್ಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಇಲ್ಲಿ ಕಡಲೆಕಾಳನ್ನ ಹುರ್ಕೊಂಬಿಡೋಣ. ಇಲ್ಲಿ ಈ ಕಡೆ ನಾನು ಇಷ್ಟು ಕಡಲೆಕಾಳು ಹಾಕೊಂಡಿದ್ದೀನಿ, ಬೇಕಾದವರು ಇನ್ನೂ ಹಾಕೊಬೋದು. ನಾನು ಏನಕ್ಕೆ ಈ ಥರ ಮಾಡ್ತಿದ್ದೀನಿ ಅಂದರೆ ಅದೇ ಹೇಳದ್ನೆಲ್ಲ, ಬಸ್ಸಾರು ಮಾಡಬೇಕು ಅಂತ ಅಂದ್ಕೊಂಡು ತಂದು ಈಗ ಈ ಥರ ಸಾರು ಮಾಡಿ, ಇದು ಈ ಥರ ಸಾರು ಮಾಡಿನೂ ತುಂಬ ದಿವಸ ಆಗೋಗಿತ್ತು, ಮಾಡಿರಲಿಲ್ಲ. ಅದಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತು ಅಂದ್ಬಿಟ್ಟು ಅದಕ್ಕೆ ಮಾಡಿದೆ. ಮತ್ತು ಬಾಯೆಲ್ಲ ಕೆಟ್ಟೋಗಿತ್ತು ಫ್ರೆಂಡ್ಸ್, ಸ್ವಲ್ಪ ಹೆಲ್ತ್ ಬೇರೆ ಸರಿ ಇರಲಿಲ್ಲ, ಮಾತ್ರೆ ನುಂಗಿ ಒಂಥರ ಬಾಯೆಲ್ಲ ಒಂಥರ ಆಗ್ಬಿಟ್ಟಿದೆ. ಅದಕ್ಕೆ ಈ ಥರ ಸಾರು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. ಇನ್ನು ಬೇಳೆ ಹಾಕಿ ಮಾಡೋಣ ಸೊಪ್ಪು ಸಾರು, ಮಾಮೂಲಿ ಮಸೊಪ್ಪು ಮಾಡೋಣ ಅಂತಂದರೆ ನೆನ್ನೆಲ್ಲ ಬೇಳೆ ಹಾಕ್ಬಿಟ್ಟು ಬೇಳೆ ಸಾರು ಮಾಡಿದ್ದೆ. ಇನ್ನು ಮತ್ತೆ ಬೇಳೆ ಸಾರು ಸೊಪ್ಪು ಸಾರು ಸೊಪ್ಪು ಹಾಕಿ ಮಾಡೋದು ಅಂದರೆ ಇನ್ನು ಅದು ಇದು ಇನ್ನೇನು ಎರಡು ಒಂದೇ ಥರನೇ ಅಲ್ವಾ ಅಂದ್ಬಿಟ್ಟು ಅದಕ್ಕೆ ಈ ಥರ ಮಾಡಿಕೊಂಡೆ. ಇದು ಬೇಯ್ತಾ ಇದೆ. ಈ ಕಡೆ ಕಡಲೆಕಾಳು ಹುರ್ಕೊಂಡ್ಬಿಟ್ಟು, ಈ ಕಡಲೆಕಾಳು ಹುರ್ಕೊಂಡ್ಮೇಲೆ ಇದು ತೊಳೆದ್ಬಿಟ್ಟು ಆಮೇಲೆ ಇದನ್ನು ಒಂಚೂರು ಉಪ್ಪು ಹಾಕ್ಬಿಟ್ಟು ಸಪ್ರೇಟ್ ಬೇಯಿಸ್ಕೊಬೋದು. ಇಲ್ಲ ನಿಮ್ಗೆ ಹಂಗೆ ಆಗಲ್ಲ ಅಂತಂದರೆ ಕಡಲೆಕಾಳು ಹುರಿದ್ಬಿಟ್ಟು ಇದರೆಲ್ಲ ಕುಕ್ಕರಲ್ಲಿ ಹಾಕ್ಬಿಟ್ಟು ನೀವೊಂದು 2 ವಿಷಿಲ್ ಬೇಯಿಸ್ಕೊಂಡ್ರೆ ಸಾಕು. ನಾನೇನಂದರೆ ಇದು ಬರೀ ಸೊಪ್ಪು ಹಾಕಿರ್ತೀವಲ್ಲ, ಬೇಗ ಬೆಂದೋಗುತ್ತೆ, ಕಾಳು ಒಂದೊಂದ್ಸತಿ ಬೇಯಲ್ಲ. ಅದಕ್ಕೆ ಇದು ಈ ಥರ ಹುರ್ಕೊಂಡು ಸಪ್ರೇಟ್ ಹಾಕೊಬೋದು. ನಾವು ಕಡಲೆಕಾಳು ನೆನೆಸಿ ಬೇಯಿಸಿ ಹಾಕ್ತೀವಿ ಅಂದರೆ ಅದೊಂಥರ ಟೇಸ್ಟ್ ಬರುತ್ತೆ. ಈ ಥರ ಹುರಿದ್ಬಿಟ್ಟು ನಾವು ಸಪ್ರೇಟ್ ಬೇಯಿಸ್ಬಿಟ್ಟು ನಾವು ಸಾರಲ್ಲಿ ಹಾಕ್ಕೊಂಡ್ರೆ ಇನ್ನು ಅದೊಂಥರ ಟೇಸ್ಟ್ ಬರುತ್ತೆ. ನಮ್ಗೆ ಈ ಥರ ಜಾಸ್ತಿ ಇಷ್ಟ ಆಗುತ್ತೆ.
ಇದು ಹುರ್ಕೊಂಡ್ ಬಂದ್ಬಿಡ್ತೀನಿ, ವಿಡಿಯೋ ಲೆಂತ್ ಆಗುತ್ತೆ. ಅಷ್ಟೊತ್ತಿಗೆ ಇದನ್ನು ಅರ್ಧ ಬೇಯ್ಕೊಳ್ಳುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಇದು ಬೆಂದಿದೆ ನೋಡಿ. ಕುದೀತಾ ಇದ್ದಂಗೆ ಇಷ್ಟು ಇಲ್ಲಿದ್ದಿದ್ದು ಸೊಪ್ಪು ನೀವಾಗಲೇ ನೋಡಿದ್ರಲ್ಲ ನೋಡಿ, ಕುದೀತಾ ಇದ್ದಂಗೆ ಇಷ್ಟು ಈ ಥರ ಹಿಂಗೆ ಬೇಯಿಸ್ಕೊಬೇಕು. ಇಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀನಲ್ಲ ಇದು ಸೊಪ್ಪಿಂದು ದಂಟು ಕಡ್ಡಿ ಎಲ್ಲ ಇರುತ್ತಲ್ಲ, ಅದೆಲ್ಲ ಬೇಯೋವರೆಗೂ ಚೆನ್ನಾಗಿ ಮೆಣಸಿನ್ಕಾಯಿ ಟೊಮೊಟೊ ಎಲ್ಲ ಬೇಯೋವರೆಗೂ ಸ್ವಲ್ಪ ಕುದಿಸ್ಕೊಬೇಕು. ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂತಂದರೆ ನೀವು ಇದು ವಿಶಿಲ್ ಹಾಕಿಸ್ಕೊಳ್ಳಿ. ಒಂದು ವಿಶಿಲ್ ಇಲ್ಲ ಒಂದು ವಿಶಿಲ್ ಹಾಕಿದ್ರೆ ಸಾಕು, ಅದೇನು ಸೊಪ್ಪು ಬೆಂದೋಗುತ್ತಲ್ವಾ, ಒಂದು ವಿಶಿಲ್ ಹಾಕೊಂಡ್ರೆ ಸಾಕು. ಇನ್ನೇನು ಈರುಳ್ಳಿ ಬೆಳ್ಳುಳ್ಳಿನೂ ಬೇಗ ಬೆಂದೋಗುತ್ತೆ ವಿಶಿಲ್ ಹಾಕಿದ್ರೆ. ನೋಡಿ, ಅಷ್ಟು ಸೊಪ್ಪು ಹಾಕಿದ್ದಕ್ಕೆ ನೋಡಿ ಇದು ಬೇಯ್ತಾ ಬೇಯ್ತಾ ಇಷ್ಟೇ ಇಷ್ಟಾಗಿದೆ. ಇದು ಇಲ್ಲಿ ಕಡಲೆಕಾಳು ಹುರ್ಕೊಂಡಿದ್ದೀನಿ. ಇವಾಗ ಇದನ್ನ ಸಪ್ರೇಟು ಉಪ್ಪು ಹಾಕ್ಬಿಟ್ಟು, ಉಪ್ಪು ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಇದು ಕಂಪ್ಲೀಟಾಗಿ ಬೆಂದಿದೆ. ಈ ದಂಟು ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ನೀರು ಸಪ್ರೇಟು ಸೊಪ್ಪು ಸಪ್ರೇಟು ಮಾಡ್ಕೊಂಬಿಟ್ಟು, ಈಗ ನಾವು ಇದು ಮಾಡೋಷ್ಟೊತ್ತಿಗೆ ಇದು ಆರುತ್ತಲ್ವಾ, ಈ ಸೊಪ್ಪೆಲ್ಲ ಆರಿದ್ಮೇಲೆ ನಾವು ಆಮೇಲೆ ಮಿಕ್ಸಿಗೆ ಹಾಕ್ಕೊಬೇಕು. ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ಇದು ಆರಲಿ ಸ್ವಲ್ಪ. ಅದು ಅಷ್ಟೊತ್ತಿಗೆ ಇಲ್ಲಿ ಕಾಳು ಬೇಯ್ತಾ ಇದೆ ನೋಡಿ. ಕಾಳು ಫುಲ್ಲು ಬೇಯಿಸ್ಕೊಂಡು ಚೆನ್ನಾಗಿರುತ್ತೆ. ಇದಕ್ಕೆ ಹಾಕಿ ತೋರಿಸ್ತೀನಿ ಹೇಗೆ ಅಂತ ಅಂದ್ಬಿಟ್ಟು. ಕಾಳು ಬೆಂದಮೇಲೆ ಇದು ಇವಾಗ ಸಪ್ರೇಟ್ ಮಾಡ್ಕೊಂಬರ್ತೀನಿ. ನೀರು ಸಪ್ರೇಟು ಸೊಪ್ಪು ಸಪ್ರೇಟ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಕಂಪ್ಲೀಟ್ ನೀರು ಬೊಗ್ಗಿಸ್ಕೊಂಡ್ಬಿಟ್ಟಿದ್ದೀನಿ. ಏನೂ ಇಲ್ಲ ಇದರಲ್ಲಿ, ಒಂಚೂರು ನೀರಿಲ್ಲ. ಯಾಕಂದರೆ ಇದು ಮಿಕ್ಸಿಗೆ ಹಾಕಿದಾಗ ಸ್ವಲ್ಪ ನೀರು ಎಗ್ರು ಬಿಡುತ್ತಲ್ವಾ, ಇದೇನು ಚೆನ್ನಾಗಿ ಇವಾಗ ಬೇಯಿಸ್ಕೊಂಡಿದ್ದೀವಲ್ಲ, ಬೇಗ ಮಿಕ್ಸಿನಲ್ಲಿ ಹಾಕಿದ್ರೆ ಬೇಗ ಇದಾಗ್ಬಿಡುತ್ತೆ, ಪೇಸ್ಟ್ ಆಗ್ಬಿಡುತ್ತೆ. ಮಿಕ್ಸಿಗೆ ಹಾಕ್ಬೇಕಿದು, ಅವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನೀರು ಬೊಗ್ಸ್ಕೊಂಡಿದ್ದೀನಲ್ಲ, ಇಷ್ಟು ನೀರಿದೆ ಈಗ. ಇದು ಇವಾಗ ಒಂದೆರಡು ನಿಮಿಷ ಹಾರಕ್ಕೆ ಬಿಟ್ಬಿಟ್ಟು ಮಿಕ್ಸಿಗೆ ಹಾಕೊಂಡ್ಬರ್ತೀನಿ. ಮಿಕ್ಸಿಗೆ ಹಾಕೊಂಡ್ಬಿಟ್ರೆ ಪೇಸ್ಟ್ ಆಗತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಮಿಕ್ಸಿಗೆ ಹಾಕೊಂಡಿದ್ದೀನಿ. ಒಂದೊಂದು ಚೂರೇ ಹಾಕ್ಕೊತೀನಿ, ಯಾಕಂದರೆ ಅದು ಸ್ವಲ್ಪ ಲೈಟಾಗಿ ಬಿಸಿ ಇರುತ್ತಲ್ಲ, ಇಲ್ಲ ಎಗ್ರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಫುಲ್ಲು ಪೇಸ್ಟ್ ಮಾಡ್ಕೊಬೇಕು. ನಾವು ಚಟ್ನಿ ಹೇಗೆ ಪೇಸ್ಟ್ ಮಾಡ್ತೀವೋ ಆ ಥರ ಮಾಡ್ಕೊಬೇಕು. ಈಗ ಸಪ್ರೇಟ್ ನೀರು ತೆಗ್ದಿದ್ವಲ್ಲ, ಇದೇ ನೀರಿಗೇನೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ನೈಸಾಗಿ ರುಬ್ಬಿಟ್ಕೊಂಡ್ಬಿಟ್ಟು ನಾವೀಗ ಈ ಪಾಲಕ್ ಪನ್ನೀರ್ ಎಲ್ಲ ಮಾಡ್ತೀವಲ್ಲ, ಅವಾಗ ಸೊಪ್ಪು ಎಲ್ಲ ಹಾಕಿ ರುಬ್ಕೊಂತೀವಿ ನೋಡಿ, ಆ ಥರ ಈ ಥರ ನೈಸಾಗಿ ರುಬ್ಕೊಂಡ್ಬಿಟ್ಟು ನಮ್ಗಿನ್ನ ನೀರು ಬೇಕಂದರೆ ನಾವು ನೀರು ಹಾಕ್ಕೊಬೋದು. ಈ ಥರ ಗಟ್ಟಿಗೆ ಚಟ್ನಿ ಥರ ಇದ್ದರೆ, ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ ನೋಡಿ ಈ ಥರ. ಇವಾಗ ಇದು ಕಾಳು ಬೆಂದಿದೆ ಅಲ್ವಾ, ಈ ಕಾಳು ನಮ್ಗೆ ಈ ಸೊಪ್ಪು ನೀರು ಸಾಕಾಗಿಲ್ಲ ಅಂತಂದರೆ ಈ ನೀರು ಬೇಯಿಸಿರ್ತೀವಲ್ಲ, ಈ ನೀರು ನೀವು ಹಾಕೊಬೋದು. ನಿಮಗೆ ನೀರಾಗಿ ಬೇಕಂದ್ರೆ ನೀರಾಗಿ ಮಾಡ, ತುಂಬ ನೀರಾಗಿದ್ರೆ ಚೆನ್ನಾಗಿರಲ್ಲ ಇದು. ಅದಕ್ಕೋಸ್ಕರ ಇವಾಗ ಇದು ಕರೆಕ್ಟಾಗಿದೆ. ಇನ್ನೊಂದು ಸ್ವಲ್ಪ ನಿಮ್ಗೆ ನೀರು ಬೇಕಂದ್ರೆ ಇನ್ನೊಂಚೂರು ನೀರು ಹಾಕೊಬೋದು ಅಷ್ಟೇ. ನನಗಿಷ್ಟು ಸಾಕು. ಇವಾಗ ಇದು ಕಾಳು ಬೇಯಿಸಿರೋ ನೀರೆಲ್ಲ ಸಪ್ರೇಟ್ ತೊಗೊಂಡ್ಬಿಟ್ಟು ಈ ಕಾಳು ಇದಕ್ಕೆ ಹಾಕೊಂಡ್ಬಿಡ್ತೀನಿ ನೋಡಿ. ಬೇಕಾದ್ರೆ ನಿಮಗೆ ಇದೇ ಇವಾಗ ಸಪ್ರೇಟ್ ಈ ಕಾಳು ಹಂಗೆ ಇಟ್ಕೊಂಡ್ಬಿಟ್ಟು ಬೇಕಾದ್ರೆ ನೀವು ಊಟ ಮಾಡೋಕೆ ಬೇಕಾದ್ರೆ ಇದರಲ್ಲೇ ನೀವು ಹಾಕಿ ಹಂಗೆ ಕೊಡ್ಬೋದು ಪ್ಲೇಟ್ ಮೇಲೆ. ಇಲ್ಲ ಅಂತಂದರೆ ನೀವು ಇದಕ್ಕೇನೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಹಂಗೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಎಲ್ಲ ಹಿಂಗೆ ಹಾಕೊಂಬಿಟ್ರೆ ಫುಲ್ ಕಾಳು ನಾವು ಏನು ಬೇಯಿಸ್ಕೊಂಡಿರ್ತೀವೋ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಬೋದು. ನಮ್ಮ ಮನೇಲಿ ಕಾಳು ಇಷ್ಟಪಡ್ತಾರೆ, ಅದಕ್ಕೆ ಈ ಥರ ನಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ ಇದು ನೋಡಿ. ಈ ಥರ ಕಾಳು ಹಿಂಗೆ ಮಿಕ್ಸ್ ಮಾಡಿಕೊಂಡು ಎಲ್ಲ ಕಾಳು ಅಷ್ಟು ಹಾಕೊಂಡಿದ್ದೀನಿ. ಫುಲ್ಲು ನೀರೆಲ್ಲ ಸಪ್ರೇಟ್ ಮಾಡಿಕೊಂಡು ಈ ತಿನ್ನೋ ಟೈಮಲ್ಲಿ ಎಲ್ಲ ಒಂದೊಂದು ಕಡೆ ಕಾಳು ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ ಅದು. ಮತ್ತು ಇನ್ನು ಒಗ್ಗರಣೆಗೆ ಇಲ್ಲಿ ನೋಡಿ, ದಪ್ಪ ದಪ್ಪ ಈರುಳ್ಳಿ ಈ ಥರ ಕಟ್ ಮಾಡ್ಕೊಬೇಕು. ಈ ಥರ ಇಷ್ಟಿಷ್ಟು ಹಾಕ್ಕೊಬೇಕು. ಈ ಥರ ಈರುಳ್ಳಿ ನೀವು ಎಷ್ಟು ಹಾಕೊತೀರೋ ಅಷ್ಟು ಚೆನ್ನಾಗಿರುತ್ತೆ ಇದು ಒಗ್ಗರಣೆಗೆ. ಕರಿಬೇವು ಒಂದು ಸ್ವಲ್ಪ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಆಗ್ತಿದೆ ನೋಡಿ. ಆಗಲೇ ಬೇಯಿಸಿಕೊಂಡಿದ್ನಲ್ವಾ, ಅದೇ ಕುಕ್ಕರ್ನೇ ಇಕ್ಕೊತಾ ಇದ್ದೀನಿ. ಸಾರು ಚೆಲ್ಲೋಗಿದೆ ಒಂಚೂರು. ಇಲ್ಲಿ ನೋಡಿ, ಎಲ್ಲ ಥರ ಹಾಕೊಂಡು ಈಗ ಇದಕ್ಕೇನೆ ಎಣ್ಣೆ ಹಾಕೊಂಡ್ಬಿಡೋಣ. ಮತ್ತೆ ಇದು ತುಂಬ ಹೆಲ್ದಿ ಫುಡ್, ಯಾಕಂದರೆ ಬರೀ ಸೊಪ್ಪು, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕಿ ಬೇಯಿಸಿರ್ತೀವಲ್ಲ, ಬೆಳ್ಳುಳ್ಳಿ ಎಲ್ಲ, ತುಂಬ ಹೆಲ್ದಿ ಫುಡ್ಡು. ಬೇಳೆ ಇಲ್ಲ ಅಂತಂದರೆ ಸೊಪ್ಪಿದ್ರೆ ಬೇಕಾದ್ರೆ ಸಡನ್ನಾಗಿ ನಾವು ಅರ್ಜೆಂಟಾಗಿ ಮಾಡ್ಕೊಬೋದು ಇದನ್ನು. ನೋಡಿ, ಈ ಥರ ಎಣ್ಣೆ ಹಾಕ್ಕೊಂಡು, ಎಣ್ಣೆನೂ ಜಾಸ್ತಿ ಹಾಕೊಂಡ್ರೂ ಚೆನ್ನಾಗಿರತ್ತೆ ಇದಕ್ಕೆ. ಈ ಎಣ್ಣೆ ಕಾಯಲಿ, ಎಣ್ಣೆ ಕಾದಿದ ತಕ್ಷಣ ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಇದು ನಾನು ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು, ಆಗಿನ ಕಾಲದವರೆಲ್ಲ ಇದು ಜಾಸ್ತಿ ಮಾಡ್ತಿದ್ರಂತೆ. ಮುದ್ದೆ ಮಾಡಿಬಿಟ್ಟು ಅಚ್ಚುಕಟ್ಟಾಗಿ ಈ ಥರ ಸಾರು ಮಾಡ್ಕೊಂಡು ತಿನ್ನೋರು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನಿ. ಒಬ್ರೊಬ್ರು ಟೇಸ್ಟ್ ಒಂದೊಂದು ಥರ ಇರುತ್ತಲ್ವ, ಅದಕ್ಕೆ ಇದೇನಪ್ಪ ಸಾರು ಈ ಥರ ಇದೆ ಅಂತ ಅನ್ಸ್ಬೋದು ನಿಮಗೆ, ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಯಾಕಂದರೆ ಬರೀ ಸೊಪ್ಪು ರುಬ್ಬಾಕಿರ್ತೀವಿ, ಆ ಸೊಪ್ಪು ಬೇಯಿಸಿರೋ ನೀರು ಕೂಡ ಇದರಲ್ಲೇ ಇರುತ್ತೆ. ಅದೇ ನೀರನ್ನ ಹಾಕ್ಕೊಂಡಿರ್ತೀವಲ್ಲ, ತುಂಬ ಹೆಲ್ದಿ ಫುಡ್, ಮಕ್ಳಿಗೂ ದೊಡ್ಡವ್ರಿಗೆ ಎಲ್ಲರಿಗೂ ಹೆಲ್ದಿ ಫುಡ್ಡೇ ಇದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇದು ಎಣ್ಣೆ ಕಾದಿದೆ. ಈಗ ಇದಕ್ಕೇನೆ ಸಾಸಿವೆ, ನಾವು ಒಗ್ಗರಣೆಗೆ ಜೀರಿಗೆ ಬೇಕಂದ್ರೆ ಹಾಕಿದ್ರೆ ಹಾಕೊಬೋದು, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ಜೀರಿಗೆ ನಾವು ಅದರಲ್ಲೇ ಹಾಕಿದ್ವಲ್ಲ, ಈಗೇನು ಜೀರಿಗೆ ಹಾಕೋ ಅವಶ್ಯಕತೆ ಇಲ್ಲ. ಜೀರಿಗೆ ಹಾಕಿ ಚೆನ್ನಾಗಿ ಬೇಯಿಸಿದ್ವಲ್ಲ ಅದೇ ಆಗುತ್ತೆ ಟೇಸ್ಟ್, ಅದೇ ಫ್ಲೇವರ್ ಇರುತ್ತೆ. ಮತ್ತು ಜಾಸ್ತಿ ಜೀರಿಗೆ ಹಾಕ್ಬಿಟ್ರೆ ಒಂಥರ ಫ್ಲೇವರ್ ಒಂಥರ ಆಗ್ಬಿಡುತ್ತೆ, ಬರೀ ಜೀರಿಗೆ ಜೀರಿಗೆ ಥರ ಇರುತ್ತೆ. ಜೀರಿಗೆ ಇಷ್ಟಪಡೋರಾದರೆ ನೀವು ಒಗ್ಗರಣೆಗೆ ಬೇಕಾದ್ರೆ ಒಂದು ಸ್ವಲ್ಪ ಜೀರಿಗೆ ಹಾಕೊಬೋದು. ನೋಡಿ, ಈಗ ಸಾಸಿವೆ ಚಿಟ್ಲುತ್ತಿದೆ. ಈಗ ಇದಕ್ಕೇನೆ ಎಣ್ಣೆ, ಇದು ಸಾರಿ ಈರುಳ್ಳಿ, ಕರಿಬೇವು ಎಲ್ಲ ಹಾಕೊಂಡ್ಬಿಡ್ತೀನಿ. ನಾವು ಇಲ್ಲಿ ಸ್ವಲ್ಪ ಅಕ್ಕಿನೂ ಸ್ವಲ್ಪ ಹಾಕಿ ಮುದ್ದೆ ಮಾಡೋ ಅಂಥದ್ದು ಇದು, ನಾವು ಬರೀ ಹಿಟ್ಟು ಮುದ್ದೆ ಮಾಡಲ್ಲ. ನೋಡಿ, ಈ ಥರ ಹಿಂಗೆ ಸ್ವಲ್ಪ ಒಂದು ಅರ್ಧ ಕೆಂಪಗಾದ್ರೆ ಸಾಕು. ನಾವು ಸಾರಿಗೆ ಒಗ್ಗರಣೆಗೆ ಹಾಕೊಂತೀವಲ್ಲ ಆ ಥರ ಹಾಕ್ಬೇಕು ಅನ್ನೋದೇನಿಲ್ಲ. ಸ್ವಲ್ಪ ಲೈಟಾಗಿ ಇದಾದರೆ ಸಾಕು. ಒಂಥರ ಮೆತ್ತ ಮೆತ್ತ ಕ್ರಿಸ್ಪಿ ಕ್ರಿಸ್ಪಿ ಆಗಿದ್ರೆ ಚೆನ್ನಾಗಿರುತ್ತೆ ಇದು. ನೋಡಿ, ಈ ಥರ ಅರ್ಧಂಬರ್ಧ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಈರುಳ್ಳಿ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾರು. ಇಲ್ಲ ನಿಮ್ಗೆ ಹಂಗೆ ಇಷ್ಟ ಆಗಲ್ಲ ಅಂದರೆ ಮಾಮೂಲಿ ನೀವು ಒಗ್ಗರಣೆಗೆ ಹೇಗೆ ಹಾಕ್ತೀರೋ ಆ ಥರ ಹಾಕೊಬೋದು. ಇಲ್ಲಿ ನೋಡಿ, ಆವಾಗಲೇ ಒಂಚೂರು ಅರಿಶಿನ ಹಾಕಿದ್ವಲ್ಲ, ಇವಾಗ ಇನ್ನೊಂಚೂರು ಅರಿಶಿನ ಹಾಕೊಂಡಿದ್ದೀನಿ. ಆವಾಗಲೇ ಒಂಚೂರು ಉಪ್ಪು ಹಾಕಿದ್ದೆ, ಇವಾಗ ಒಂಚೂರು ಹಾಕೊಳ್ಳೋಣ, ಒಂದು ಸ್ವಲ್ಪ ಲೈಟಾಗಿ ಅಷ್ಟೇ, ಒಂದು ಚಿಟಿಕೆಯಷ್ಟು, ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು. ನೀವು ಅದರಲ್ಲೇ ಬೇಯಿಸಿದಾಗಲೇ ನೀವು ಸ್ವಲ್ಪ ಹಾಕೊಂಡಿದ್ರೆ ಏನು ಬೇಕಾಗಿಲ್ಲ, ನೋಡಿಕೊಂಡು ನೀವು ಹಾಕೊಳ್ಳಿ. ಉಪ್ಪು ಬೇಕು ಅನ್ಸಿದ್ರೆ ಈ ಟೈಮಲ್ಲಿ ಹಾಕೊಬೋದು. ನೋಡಿ, ಇದಿಷ್ಟು ಇವಾಗ ಈ ಥರ ಈರುಳ್ಳಿ ಹಿಂಗಿರಬೇಕು, ಅರ್ಧ ಬೆಂದಿರೋ ಥರ ಅರ್ಧ ಕ್ರಿಸ್ಪಿ ಇರೋ ಥರ ಇರಬೇಕು. ಈ ಟೈಮಲ್ಲಿ ನಾವು ಸಾರನ್ನ ಹಾಕೊಂಡ್ಬಿಡೋಣ. ನೋಡಿ, ನನಗಿದು ಎರಡು ಟೈಮಿಗೆ ಬೇಕಾಗಿರೋದಲ್ವಾ, ಅದಕ್ಕೆ ಇಷ್ಟು ಮಾಡ್ಕೊಂಡಿದ್ದೀನಿ. ಸೊಪ್ಪು ಜಾಸ್ತಿ ಇದೆ ಅನ್ನೋ ಟೈಮಲ್ಲಿ ನಾವು ಈ ಥರ ಮಾಡ್ಕೊಬೋದು. ವೇಸ್ಟ್ ಮಾಡ್ದಿರಾ ಮಾಡಿದ್ವಲ್ಲ, ಅದೇ 2 ದಿವಸ ನಾವು ಕಟ್ ಮಾಡಿ ಇಟ್ಬಿಟ್ಟಿದ್ದೆ, ಸೊಪ್ಪೆಲ್ಲ ಎಲ್ಲ ಬಿಡಿಸಿ ಎಲ್ಲ ಇಟ್ಬಿಟ್ಟಿದ್ದೆ. ಅದನ್ನ ಮತ್ತೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾವು ಹಂಗೆ 2 ದಿವಸ ಇಟ್ಟರೆ ಮತ್ತೆ ಅದು ಮಾಡಿ ಏನು ಪ್ರಯೋಜನ ಇಲ್ಲ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾಡಿದ್ರೆ ನಾನು ಯಾವುದು ಜಾಸ್ತಿ ಫ್ರಿಜ್ಜಲ್ಲಿ ಇಡೋಕೆ ಹೋಗಲ್ಲ.
ಅವಾಗಿಂದ ಅವಾಗ ತಂದು ಮಾಡ್ಕೊತೀವಿ. ಯಾಕಂದರೆ ನಮ್ಮ ಮನೆ ಹತ್ರನೇ ಮಾರ್ಕೆಟ್ ಇರೋದ್ರಿಂದ ಮೈನ್ ರೋಡ್ ಒಂದೇ ರೋಡ್ ಅಷ್ಟೇನೆ. ಒಂದು 5 ನಿಮಿಷ, 5 ನಿಮಿಷನೇ ಇಲ್ಲ, ಒಂದು 2 ನಿಮಿಷ ಅಷ್ಟೇನೆ ಸಿಕ್ಕತ್ತೆ ಬೇಗ. ಯಾವಾಗ ಬೇಕೋ ಅವಾಗ ನಮ್ಗೆ ತರಕಾರಿ ಸಿಗೋದ್ರಿಂದ ಅವಾಗಿಂದ ಅವಾಗ ತಂದು ಮಾಡ್ಕೊತೀನಿ, ನಮ್ಮ ಮನೆಗೆ ಹತ್ರ ಇರೋದ್ರಿಂದ. ನೋಡಿ, ಈ ಥರ ಹಿಂಗಿರುತ್ತೆ ಕಾಳು, ಅಲ್ಲಲ್ಲೇ ಕಾಳು ಸಿಕ್ಕತ್ತಲ್ಲ, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಲೈಟಾಗಿ ಬಿಸಿ ಆಗಿದ ತಕ್ಷಣ ಆಫ್ ಮಾಡ್ಕೊಳ್ಳೋದು ಅಷ್ಟೇನೆ. ಇವಾಗ ಇದು ಮುದ್ದೆಗೆ ಇಲ್ಲಿ ಬೇಯ್ತಾ ಇದೆ. ನೋಡಿ ಫ್ರೆಂಡ್ಸ್, ಇದು ಇವಾಗ ಕುದೀತಾ ಇದೆ. ಸ್ವಲ್ಪ ಒಂದು 2 ನಿಮಿಷ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಅದು ಗಟ್ಟಿ ಆಗ್ಬಿಡುತ್ತೆ, ಮತ್ತೆ ಆರಿದ್ಮೇಲೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ. ನೋಡಿ, ಈ ಥರ ಹಿಂಗಿರತ್ತೆ. ಅಲ್ಲಲ್ಲಿ ಕಾಳು, ಈರುಳ್ಳಿ, ಸೊಪ್ಪು ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಟೇಸ್ಟ್ ಮಾತ್ರ ತುಂಬ ಸೂಪರಾಗಿದೆ. ಮೆಣಸಿನ್ಕಾಯಿ ನೀವು ನೋಡ್ಕೊಂಡು ಹಾಕೊಳ್ಳಿ ನಿಮ್ಮ ಖಾರಕ್ಕೆ. ನಿಮಗೆ ಖಾರ ಏನಾದರೂ ಸ್ವಲ್ಪ ಕಮ್ಮಿ ಇದ್ದರೆ ಒಂಚೂರು ಖಾರದ ಪುಡಿ ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಇದು ಇವಾಗ ಆಫ್ ಮಾಡಿಬಿಡ್ತೀನಿ, ಆಗಿದೆ ಇದು ಸಾರು. ಕುದಿ ಬಂದರೆ ಸಾಕು, ಯಾಕಂದರೆ ಎಲ್ಲ ಚೆನ್ನಾಗಿ ಬೇಯಿಸಿರ್ತೀವಲ್ಲ ಅದಕ್ಕೆ. ಇಲ್ಲಿ ಮುದ್ದೆಗಿಟ್ಟಿದ್ದೆ ಅಲ್ಲ, ಮುದ್ದೆ ಮಾಡ್ಕೊಂಬಿಡೋಣ. ಹಸಿಟ್ಟು ಬೆಂದಿದೆ. ಒಂದು ನಿಮಿಷ ಮುದ್ದೆ ತೊಳಸ್ಕೊಂಡ್ಬಿಡ್ತೀನಿ. ಮೇಲೆ ಇಟ್ಕೊಂಡು ತೊಳ್ಸೋಕ್ಕಾಗಲ್ಲ, ಕೆಳಗಡೆ ಇಟ್ಕೊಂಡು ತೊಳಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಮುದ್ದೆ ಮತ್ತು ಸೊಪ್ಪು ಸಾರು, ಕಡಲೆಕಾಳು ಬೇಳೆ ಹಾಕ್ದಿರೋ ಟೇಸ್ಟ್ ಮಾತ್ರ ತುಂಬ ಸೂಪರಾಗಿದೆ. ಇವತ್ತಿನ ಅಡುಗೆ ಇಲ್ಲಿ ಇಷ್ಟು, ಮುದ್ದೆನೂ ಮತ್ತು ಸೊಪ್ಪು ಸಾರು.